Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಾನು ಹಸುವಿನ ಹಾಲಿನ ಗಿಣ್ಣನ್ನು ಮಾಡಿ ತೋರಿಸ್ತಿದ್ದೀನಿ. ನೋಡ್ತಿದ್ದೀರಾ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ನೋಡೋದಕ್ಕೆ ತುಂಬಾ ತಿನ್ನಬೇಕು ಅನ್ನಿಸುತ್ತೆ ಆ ರೀತಿಯಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡುವಂತಹದ್ದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಒಂದು ಲೀಟರಷ್ಟು ಹಾಲಿದೆ. ಇದು ನಾಲ್ಕನೇ ದಿನದ ಹಾಲು, ಕರು ಹಾಕಿ ನಾಲ್ಕು ದಿನ ಆಗಿರುತ್ತಲ್ಲ ಆ ಹಾಲು. ಇದನ್ನು ಕುದಿಯೋದಕ್ಕೆ ಇಡೋಣ. ಕುದಿಯೋದಕ್ಕೆ ಇಟ್ಟು ಅದು ಚೆನ್ನಾಗಿ ಬೇಯಬೇಕು, ಹಾಲು ಹಸಿ ವಾಸನೆ ಎಲ್ಲ ಹೋಗಬೇಕು. ಗಿಣ್ಣಾಲು ಅಂತಂದರೆ ಒಂದು ದಿನ ಎರಡು ಮೂರು ದಿನದ ಆದರೆ ಇನ್ನೂ ಒಂಥರ ಹಳದಿ ರೀತಿ ಇರುತ್ತೆ. ಇದು ಆಲ್ಮೋಸ್ಟ್ ಬಿಳಿ ರೀತಿ ಬಂದ್ಬಿಟ್ಟಿದೆ ಹಾಲು. ಹಳದಿ ರೀತಿ ಇರುವಂಥ ಹಾಲು ತಗೊಂಡಾಗ ತುಂಬಾ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಎಲ್ಲಿ ಸಿಕ್ಕಿದ್ರೂ ಖಂಡಿತವಾಗ್ಲೂ ಅದನ್ನು ಮಿಸ್ ಮಾಡ್ದಂತೆ ಮಕ್ಳಿಗೆ ಮಾಡಿಕೊಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಒಳ್ಳೆ ಫ್ಯಾಟ್ ಇರುವಂಥ ಒಳ್ಳೆ ಫ್ಯಾಟ್ ಇರುವಂಥದ್ದು ಈ ಗಿಣ್ಣು ಹಾಲು. ನೋಡಿ ಕುದೀತಾ ಇದೆ. ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು, ಯಾಕೆ ಅಂದರೆ ಇದಕ್ಕೆ ನಾವು ನೀರು ಹಾಕಿರಲ್ಲ, ಗಟ್ಟಿ ಹಾಲಾಗಿರೋದ್ರಿಂದ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ತಳ ಮಂದಕ್ಕಿರುವಂಥ ಒಂದು ಪ್ಯಾನನ್ನು ಇಡಬೇಕಾಗತ್ತೆ, ಯಾಕೆಂದರೆ ತಳ ಹಿಡಿಬಾರ್ದು, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು. ಇದು ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಅದಕ್ಕೆ ಎಷ್ಟು ಬೇಕಾಗುತ್ತೆ, ನಾನು ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ತಿದ್ದೀನಿ ಇದಕ್ಕೆ. ಅಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಅಂದರೆ ಎರಡು ಅಚ್ಚು ಬೆಲ್ಲ ಇದಕ್ಕೆ ಸಾಕಾಗತ್ತೆ. ನೋಡಿ, ಅಚ್ಚು ಬೆಲ್ಲ ನಾನು ಅದನ್ನು ಪೀಸ್ ಮಾಡಿ ಒಂದು ಕಪ್ಪ ಒಂದು ಕಪ್ ಬೆಲ್ಲನ ಅದಕ್ಕೆ ಹಾಕಿದ್ದೀನಿ. ಎರಡು ಅಚ್ಚಾದರೆ ಸಾಕಾಗತ್ತೆ ಇಷ್ಟು ಹಾಲಿಗೆ. ನಾವು ಎಷ್ಟು ಕನ್ಸಿಸ್ಟೆನ್ಸಿ ಇದೆ ನೋಡಿಕೊಂಡು ಅದಕ್ಕೆ ಮೆಜರ್ಮೆಂಟ್ ಹಾಕಬೇಕಾಗತ್ತೆ. ಇದು ಹಾಲು ಕು ಬೆಲ್ಲ ಕರಗೋವರೆಗೂ ಅದನ್ನು ಮುಚ್ಚಿಟ್ಟು ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕಾಗತ್ತೆ. ಆಲ್ಮೋಸ್ಟ್ ಇದು ಬೆಲ್ಲ ಕರಗಿದೆ, ನೋಡ್ತಾ ಇದ್ದೀರಾ. ನೀಟಾಗಿ ಕರಗಬೇಕು ಬೆಲ್ಲ, ಇಲ್ಲಾಂದರೆ ಅದನ್ನು ಒರ್ದಾಕಿದ್ರೂ ನಡೆಯುತ್ತೆ, ಈಗ ಹಾಕಿದ್ರು ಏನು ಪರವಾಗಿಲ್ಲ. ಜೊತೆಗೆ ಹಾಲು ಕುದೀತಾ ಇರುತ್ತಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಕರಗಿದ್ದಾಗಿದೆ. ಈಗ ಇದಕ್ಕೆ ನಾನು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು, ಇದು ದೊಡ್ಡ ಕಪ್ಪು ಕಾಣಿಸ್ತಿಲ್ಲ, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಿದೆ ಗಟ್ಟಿ ಅವಲಕ್ಕಿಯನ್ನು ಹಾಕ್ತಿದ್ದೀನಿ. ಯಾಕೆಂದರೆ ಅದ್ರ ತುಂಬ ನಾವೇನು ಈಗ ತೋರಿಸಿದ್ನಲ್ಲ ಕಪ್ಪು, ಆ ಮೆಜರ್ಮೆಂಟಲ್ಲಿ ಅವಲಕ್ಕಿ ಹಾಕ್ಬಿಟ್ರೆ ಅದೇ ಹಾಲ್ಗೆಲ್ಲ ಸಾಕಾಗ್ಬಿಡತ್ತೆ, ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಹಾಕಿದ್ದೀನಿ. ಮತ್ತು ಅರ್ಧ ಕಪ್ಪು ಕಡಲೆ ಬೀಜನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಮಧ್ಯೆ ಮಧ್ಯೆ ತಿನ್ನುವಾಗ ಪೂರ್ತಿ ಪುಡಿ ಆಗಬಾರ್ದು, ನೈಸ್ ಪುಡಿ ಆಗಬಾರ್ದು, ಮಧ್ಯೆ ಮಧ್ಯೆ ಒಡಪ್ಲಾದರೆ ಸಾಕು. ತಿನ್ನುವಾಗ ಕಡಲೆ ಬೀಜ ಬಾಯಿಗೆ ಸಿಕ್ಕಿದ್ರೆ ಅದ್ರ ಟೇಸ್ಟೇ ಬೇರೆ, ಅದಕ್ಕೋಸ್ಕರ ಅದನ್ನು ತರಿ ತರಿಯಾಗಿ ಹಾಕಿದ್ದೀನಿ. ನೋಡಿ, ಅದೆಲ್ಲನೂ ಕೈ ಆಡಿಸ್ತಾನೆ ಇರಬೇಕು. ಜೊತೆಗೆ ಗಟ್ಟಿ ಅವಲಕ್ಕಿ ಹಾಕಿದ್ದೀವಲ್ಲ, ಅದೇ ಅದು ಜೊತೆಗೆ ಬೇಯ್ತಾ ಇರುತ್ತೆ. ಇದ್ರ ಜೊತೆಗೆ ನಾನು ಕಡಲೆ, ಹುರ್ಗಡ್ಲೆ ಇರುತ್ತೆ ನೋಡಿ, ಅದನ್ನು ಪುಡಿ ಮಾಡಿದ್ದೀನಿ. ಬೇಕಂದರೆ ನೀವು ಅದನ್ನು ತರಿ ತರಿಯಾಗಿ ಹಾಕ್ಬೋದು. ಪುಡಿ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಟೇಸ್ಟು ಅಂತೇಳಿ ಪುಡಿ ಮಾಡಿದ್ದೀನಿ. ಕಡಲೆ ಬೀಜ ಹಾಕಿಲ್ಲ ಅಂತಂದಾಗ ನಾವು ಇದನ್ನೇ ಪುಡಿ ಮಾಡಿ ಹಾಕ್ಬೋದು ತರಿಯಾಗಿ, ತರಿ ತರಿಯಾಗಿ. ಕಡಲೆ ಬೀಜ ಈಗಾಗಲೇ ಹಾಕಿದ್ದೀವಿ, ಬಾಯಿಗೆ ಸಿಗಬೇಕಂತೇಳಿ ಇದನ್ನು ನಾನು ಪೇಸ್ಟ್ ಮಾಡಿ, ಪೇಸ್ಟ್ ಅಂದರೆ ನುಣ್ಣಗೆ ಪೌಡ್ರು ಮಾಡಿಬಿಟ್ಟು ಇದನ್ನು ತಿರುಕುವಾಗ ಗ ಏನಾಗುತ್ತೆ, ಗಂಟು ಗಂಟಾಗಿಬಿಡತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ತಿರುಗ್ತಾನೇ ಇರಬೇಕು, ಕೈ ಆಡಿಸ್ತಾನೇ ಇರಬೇಕು. ಅದು ನೀಟಾಗಿ ಪೌಡ್ರೆಲ್ಲ ಇದಾಗುವವರೆಗೂ ಕೈ ಆಡಿಸ್ತಾ ಇರಬೇಕು. ಈಗ ಒಂದು ಅರ್ಧ ಕಪ್ಪಷ್ಟು ಸಣ್ಣ ರವೆನ ತಗೊಂಡಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಹುರಿದಿದ್ದೀನಿ. ಅದನ್ನು ಎಣ್ಣೆ ಹಾಕಿಲ್ಲ, ತುಪ್ಪ ಹಾಕಿಲ್ಲ, ಬರೀ ಬಾಣಲೆಗೆ ಹಾಕ್ಬಿಟ್ಟು ಲೈಟಾಗಿ ಹುರಿದಿರುವಂಥದ್ದು. ಇದನ್ನು ಅಷ್ಟೇ ಒಂದೇ ಸತಿ ಸುರಿಬಾರ್ದು. ಒಂದೇ ಸತಿ ಸುರಿದ್ರೆ ಏನಾಗ್ಬಿಡತ್ತೆ, ಗಂಟಾಗ್ಬಿಡತ್ತೆ. ಇದನ್ನು ಗಿಣ್ಣನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಬೇರೆ ಬೇರೆ ರೀತಿಯಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ಈ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಲ್ಮೋಸ್ಟ್ ಎಲ್ಲ ಗಟ್ಟಿಯಾಗ್ತಾ ಬಂತು. ಈ ಲೆವೆಲಲ್ಲಿ ಏನು ಮಾಡಬೇಕು, ಸ್ವಲ್ಪ ಉರಿಯನ್ನು ಕಡಿಮೆ ಮಾಡಿಬಿಟ್ಟು ಇಟ್ಟು ತಿರುಗ್ತಾ ಇರಬೇಕಾಗತ್ತೆ. ಯಾಕೆಂದರೆ ತಳೆ ಹಿಡಿಯುತ್ತೆ, ನೀರು ಆಗುತ್ತೆ ನೋಡಿ. ಹಾಲೆಲ್ಲ ಕುದ್ದಿ ಕುದ್ದಿ ಎಲ್ಲ ಗಟ್ಟಿ ಬಂದುಬಿಡುತ್ತೆ ಬಂದುಬಿಟ್ಟಿರತ್ತೆ. ಜೊತೆಗೆ ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿರೋದ್ರಿಂದ ಅದು ಗಟ್ಟಿ ಬರುತ್ತೆ. ಈಗ ನಾನು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕಾಯಿ ತುರಿಯನ್ನು ಹಾಕ್ತಿದ್ದೀನಿ. ಬೇಕಂದರೆ ಹೆಚ್ಚಾಗೂ ಹಾಕ್ಬೋದು, ನಮ್ಮ ಮನೆಯಲ್ಲಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಕಾಯಿ ತುರಿಯನ್ನು ಹಾಕ್ತಾ ಇರುವಂಥದ್ದು. ಬೇಕಾದರೆ ಕೊಬ್ಬರಿ ತುರಿಯನ್ನು ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದೆಲ್ಲ ಈಗ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ರೆಡಿಯಾಗಿದೆ. ಈಗ ಉರಿಯನ್ನು ಸಿಮ್ಮಲ್ಲಿಟ್ಟು ಇದನ್ನು ಕೈಯಾಡಿಸ್ತಾ ಇರಬೇಕು. ಫುಲ್ಲು ಸಿಮ್ಮಲ್ಲಿಟ್ಟು ಕೈಯಾಡಿಸಾದ ನಂತರ ಫುಲ್ಲು ಸಿಮ್ಮಲ್ಲಿಟ್ಟು ಅದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟರೆ ಅದೆಲ್ಲ ಚೆನ್ನಾಗಿ ಏನು ನೀರಿನಂಶ ಇರುತ್ತೆ ಅದೆಲ್ಲ ಪಂಗ್, ನಾವು ಅನ್ನ ಪಂಗಕ್ಕೆ ಇಡ್ತೀವಿ ನೋಡಿ, ಆ ರೀತಿ ಎಲ್ಲ ನೀಟಾಗಿ ಆಗಿಬಿಡತ್ತೆ. ಈಗ ಮುಚ್ಚಿಡ್ತಿದ್ದೀನಿ ನಾನು. ಆಲ್ಮೋಸ್ಟ್ ಗಿಣ್ಣು ತಿನ್ನೋದಕ್ಕೆ ರೆಡಿಯಾಗಿದೆ. ನೋಡ್ತಿದ್ದೀರಾ ಎಷ್ಟು ಕಲರ್ಫುಲ್ಲಾದಂಥ ಗಿಣ್ಣು ರೆಡಿಯಾಗಿದೆ. ಆರೋಗ್ಯಕರವಾದ ಗಿಣ್ಣು ಅಂತ ಹೇಳ್ಬೋದು. ಮಕ್ಕಳಿಗೆ ಒಂದು ತಿಂಗ್ಳಿಗೆ ಒಂದು ಸತಾದರೂ ಮಾಡಿಕೊಡ್ಬೇಕು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಒಳ್ಳೆ ಫ್ಯಾಟ್ ಇದೆ ಅಂತ ಹೇಳ್ತಾರೆ. ಇದು ಎಲ್ಲಿ ಸಿಕ್ಕಿದ್ರೂ ಖಂಡಿತ ಮಾಡಿಕೊಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.